ಕುಂಭಮೇಳ ನಾನು ಆಗ್ಲೇ ಹೇಳಿದಂತೆ ಜಗತ್ತಿನ ಅತ್ಯಂತ ದೊಡ್ಡ ಹಬ್ಬ. ಈ ಬಾರಿ ನಡೀತಾ ಇರುವಂತಹ ಕುಂಭಮೇಳವನ್ನ ಮಹಾಕುಂಭ ಅಂತ ಕರೆಯಲಾಗುತ್ತೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಾ ಇರುವಂತಹ ಅಪರೂಪದ ಕುಂಭಮೇಳ ಇದು. ಹೀಗಾಗಿ ಇಡೀ ಜಗತ್ತನ್ನ ಆಕರ್ಷಿಸ್ತಾ ಇದೆ. ಕುಂಭಮೇಳ ನಾಲ್ಕು ನಗರಗಳಲ್ಲಿ, ಭಾರತದ ನಾಲ್ಕು ನಗರಗಳಲ್ಲಿ ನಡೆಯುತ್ತೆ. ಒಂದು ಪ್ರಯಾಗ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜೈನ್. ಈ ನಾಲ್ಕು ನಗರಗಳು ಕುಂಭಮೇಳದ ದೃಷ್ಟಿಯಿಂದ ಅತ್ಯಂತ ಮಹತ್ವ ಅಂತ ಗುರುತಿಸಲ್ಪಡುತ್ತೆ. ಯಾಕೆ ಇದು ಕುಂಭಮೇಳ ಅಂತಂದ್ರೆ ಹೆಸರು? ಕುಂಭ ಅಂತಂದ್ರೆ ಮಡಕೆ ಅಂತ, ಸ್ಥೂಲ ಅರ್ಥದಲ್ಲಿ ಮಡಕೆ ಅಂತ. ಇಡೀ ಭಾರತದ ದರ್ಶನಕಾರರು ತಮ್ಮ ಭಾರತೀಯ ಸಿದ್ಧಾಂತವನ್ನ, ಹಿಂದೂ ಸಿದ್ಧಾಂತವನ್ನ ನಮ್ಮ ನಮ್ಮ ದೃಷ್ಟಿಕೋನದಿಂದ ಈ ಪ್ರಕೃತಿ ಪುರುಷರ ಪರಿಕಲ್ಪನೆಯನ್ನ ಕೊಡಬೇಕಾದಾಗ ಅವರು ಮಡಕೆ, ಮಣ್ಣು ಮತ್ತು ಕುಂಬಾರ ಈ ಮೂರರ ಅನಾಲಜಿಯನ್ನು ತುಂಬಾ ಬಳಸ್ತಾರೆ. ಹೀಗಾಗಿ ಕುಂಭಮೇಳಕ್ಕೆ ಹೋಗೋದು ಯಾಕೆ ಅಂತಂದ್ರೆ ಹಿಂದೂ ಧರ್ಮದ ಸಿದ್ಧಾಂತವನ್ನ ಅರಿತುಕೊಳ್ಳುವ ಒಂದು ಲಾರ್ಜೆಸ್ಟ್ ಪ್ಲಾಟ್ಫಾರ್ಮ್ ಜಗತ್ನಲ್ಲಿ ಎಲ್ಲಾದ್ರೂ ಇದ್ರೆ ಅದು ಕುಂಭಮೇಳ ನಿರ್ಮಾಣ ಮಾಡಿಕೊಡುತ್ತೆ ಅಂತ ಒಂದು ಭಾವನೆ. ಆದ್ರೆ ಎರಡನೇದು, ಕುಂಭಮೇಳದ ಸಂದರ್ಭದಲ್ಲಿ ಪ್ರಯಾಗ್ನಲ್ಲಿರುವಂತಹ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ಎರಡನೆಯ ಚಿಂತನೆ. ಹೀಗಾಗಿ ಆಧ್ಯಾತ್ಮಿಕ ಶಕ್ತಿ ಸಂಗ್ರಹಕ್ಕೆ ಪ್ರತಿಯೊಬ್ಬರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಬೇಕು ಎನ್ನುವಂತ ಪರಿಕಲ್ಪನೆಯನ್ನ ಇಟ್ಕೊಂಡಿದ್ದಾರೆ. ಕುಂಭಮೇಳದ ಅತ್ಯಂತ ಹಿನ್ನೆಲೆ, ಅದರ ಪೌರಾಣಿಕ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ನಮ್ಗೆಲ್ರಿಗೂ ಗೊತ್ತಿದೆ, ರಾಕ್ಷಸರು ಮತ್ತು ದೇವತೆಗಳು ಸೇರಿ ಸಮುದ್ರ ಮಂಥನ ಮಾಡ್ತಾ ಇದ್ರು. ಸುಮಾರು ಹನ್ನೆರಡು ದಿನಗಳ ಕಾಲ ಈ ಸಮುದ್ರ ಮಂಥನ ಆಯಿತು ಅಂತ ಹೇಳ್ತಾರಲ್ಲ, ಅವರ ಒಂದು ದಿನ ನಮ್ ಒಂದು ವರ್ಷ. ಹೀಗಾಗಿ ಒಂದೊಂದು ವರ್ಷದ ಲೆಕ್ಕ ಹಾಕೊಂಡ್ರೆ ಹನ್ನೆರಡು ವರ್ಷ ಆಗುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಆಗುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಯಾಕೆ ಅಂತ ಕೇಳಿದ್ರೆ, ಹನ್ನೆರಡು ದಿನಗಳ ನಂತರ ಸಮುದ್ರ ಮಂಥನದ ಕೊನೆಯಲ್ಲಿ, ಸಮುದ್ರ ಮಥನ ಮಾಡ್ತಿರ್ಬೇಕಾದ್ರೆ ಆ ಕೊನೆಯಲ್ಲಿ ಒಂದು ಅಮೃತ ಕುಂಭವಂತು, ಅದರಲ್ಲಿ ಅಮೃತ ಇತ್ತು. ಯಾರು ಅಮೃತವನ್ನು ಕುಡಿತಾರೋ ಅವ್ರು ಎಂದಿಗೂ ಸಾಯೋದಿಲ್ಲ ಎನ್ನುವಂತ ನಿಶ್ಚಯ ಇದ್ದಿದ್ರಿಂದ, ಅದು ಎಲ್ರಿಗೂ ಗೊತ್ತಿದ್ರಿಂದ ರಾಕ್ಷಸರು ಮತ್ತು ದೇವತೆಗಳಲ್ಲಿ ಇದಕ್ಕೋಸ್ಕರ ಕಿತ್ತಾಟ ಆಯಿತು. ಆಗ ನಾಲ್ಕು ಹನಿ ಅಮೃತ ಅದು ಭೂಮಿಗೆ ಬಂದ್ಬಿತ್ತು. ಅದು ಬಿದ್ದಂತ ಜಾಗಗಳು ನಾಲ್ಕು, ಒಂದು ಪ್ರಯಾಗ, ನಾಸಿಕ್, ಉಜ್ಜೈನ್ ಮತ್ತು ಹರಿದ್ವಾರ. ಈ ನಾಲ್ಕು ಜಾಗಗಳಲ್ಲಿ ಬಿದ್ದು, ಹೀಗಾಗಿ ಯಾರು ಅಲ್ಲಿನ ನದಿಗಳಲ್ಲಿ ಸ್ನಾನ ಮಾಡ್ತಾರೋ ಅವರು ಪವಿತ್ರರಾಗ್ತಾರೆ ಎನ್ನುವಂತ ಭಾವನೆ ಇದೆ. ಹನ್ನೆರಡೇ ವರ್ಷ ಹೇಗೆ ಮತ್ತು ಯಾಕೆ ಹೇಗೆ ಲೆಕ್ಕ ಹಾಕ್ತಾರೆ ಅಂತಂದ್ರೆ ಅದಕ್ಕೊಂದು ಸ್ಪಷ್ಟವಾಗಿರುವಂತ ಆಸ್ಟ್ರಾನಮಿಕಲ್ ಕ್ಯಾಲ್ಕುಲೇಷನ್ ಇದೆ. ಗುರುಗ್ರಹ ಯಾವಾಗ ವೃಷಭ ರಾಶಿಗೆ ಪ್ರವೇಶಿಸುತ್ತೋ ಆಗ ಪ್ರಯಾಗದಲ್ಲಿ ಈ ಕುಂಭಮೇಳ ನಡೆಯುತ್ತೆ. ಗುರುಗ್ರಹ ಯಾವಾಗ ಕರ್ಕಾಟಕ ರಾಶಿಯನ್ನ ಪ್ರವೇಶಿಸುತ್ತೋ ಆಗ ನಾಸಿಕ್ನಲ್ಲಿ ಈ ಕುಂಭಮೇಳ ನಡೆಯುತ್ತೆ. ಗುರುಗ್ರಹ ಯಾವಾಗ ಮೇಷ ರಾಶಿಯನ್ನ ಪ್ರವೇಶಿಸುತ್ತೋ ಆಗ ಉಜ್ಜೈನಲ್ಲಿ ಕುಂಭಮೇಳ ಆಗುತ್ತೆ. ಹಾಗೆ ಗುರುಗ್ರಹ ಯಾವಾಗ ಕುಂಭ ರಾಶಿಯನ್ನ ಪ್ರವೇಶಿಸುತ್ತೋ ಆಗ ಹರಿದ್ವಾರದಲ್ಲಿ ಈ ಕುಂಭಮೇಳ ನಡೆಯುತ್ತೆ ಅಂತ. ಇದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತಂದ್ರೆ, ಗುರುಗ್ರಹ ಒಂದು ಸಲ ಎಲ್ಲಾ ರಾಶಿಗಳನ್ನು ಪ್ರವೇಶಿಸಿ ಮುಗಿಸೋದಕ್ಕೆ ಹನ್ನೆರಡು ವರ್ಷ ಹಿಡಿಯುತ್ತೆ. ಹೀಗಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ಅದು ಪೂರ್ಣ ಕುಂಭದ ಪರಿಕಲ್ಪನೆಯನ್ನ ಕೊಡ್ಲಾಗುತ್ತೆ. ಆಮೇಲೆ ನೋಡಿ, ಪ್ರಯಾಗದಲ್ಲಿ ಕುಂಭ ಆಗಿದ್ದ ನಂತರ, ಅಂದ್ರೆ ಗುರುಗ್ರಹ ಅದು ವೃಷಭ ರಾಶಿಗೆ ಪ್ರವೇಶಿಸಿ ನಂತರ ಅದು ಕರ್ಕಾಟಕ ರಾಶಿಗೆ ಪ್ರವೇಶಿಸಲಿಕ್ಕೆ ಎರಡು ಮೂರು ವರ್ಷ ಬೇಕಾಗುತ್ತೆ. ಹೀಗಾಗಿ ಪ್ರಯಾಗ್ನಲ್ಲಿ ಆದ ಎರಡು ಮೂರು ವರ್ಷಕ್ಕೆ ನಾಸಿಕ್ಕಿಗೆ ಬರುತ್ತೆ. ಅದಾದ ನಂತರ ಒಂದು ವರ್ಷಕ್ಕೆ ಗುರು ಸಿಂಹಕ್ಕೆ ಪ್ರವೇಶಿಸ್ತಾನೆ, ಹೀಗಾಗಿ ಉಜ್ಜೈನಲ್ಲಿ ಆಗುತ್ತೆ. ಅದಾದ ನಂತರ ಹೆಚ್ಚು ಕಡಿಮೆ ಆರು ವರ್ಷಗಳ ನಂತರ ಹರಿದ್ವಾರದಲ್ಲಿ ಕುಂಭಮೇಳ ಆಗುತ್ತೆ. ಹರಿದ್ವಾರ ಮತ್ತು ಪ್ರಯಾಗಗಳಲ್ಲಿ ಮಾತ್ರ ಅರ್ಧ ಕುಂಭ ಆಗುತ್ತೆ. ಆರು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತೆ, ಅದನ್ನು ಅರ್ಧ ಕುಂಭ ಅಂತ ಕರೀತಾರೆ. ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತ ಕುಂಭಮೇಳ ಅದು ಪ್ರಯಾಗ್ನಲ್ಲಿ ಮಾತ್ರ ನಡೆಯುವಂತ ಕುಂಭಮೇಳ. ಈ ಮಹಾಕುಂಭ ಏನಿದೆ ಇದು ಹನ್ನೆರಡು ವರ್ಷಗಳ ಆ ಲೆಕ್ಕಾಚಾರಕ್ಕೆ ಬರುವಂತದ್ದಾಗಿದ್ದರಿಂದ ಈ ಮಹಾಕುಂಭ ಕೂಡ ಪ್ರಯಾಗ್ನಲ್ಲಿ ಮಾತ್ರ ನಡೆಯುವಂತ ಅತ್ಯಂತ ವಿಶಿಷ್ಟವಾಗಿರುವಂತ ಕುಂಭಮೇಳ. ಸೊ ಈ ಕುಂಭ ನಾನು ಆಗ್ಲೇ ಹೇಳಿದಂತೆ ನಾಲ್ಕು ಕುಂಭ ನೆನ್ಪಿಟ್ಕೊಳ್ಳಿ. ಒಂದು ಸಾಮಾನ್ಯ ಕುಂಭ, ಎರಡನೇದು ಪೂರ್ಣ ಕುಂಭ, ಮೂರನೇದು ಅರ್ಧ ಕುಂಭ ಮತ್ತು ನಾಲ್ಕನೇದು ಮಹಾಕುಂಭ. ನಾವು ಅತ್ಯಂತ ವಿಶಿಷ್ಟವಾಗಿರುವ ನಮ್ಮ ಜೀವಮಾನದಲ್ಲಿ ಒಮ್ಮೆ ಮಾತ್ರ ನೋಡಬಹುದಾಗಿರುವಂತ ಮಹಾಕುಂಭಕ್ಕೆ ಸಾಕ್ಷಿಗಳಾಗಲಿಕ್ಕೆ ಹೊರಟಿದ್ದೀವಿ. ಈ ಮಹಾಕುಂಭದ ವೈಶಿಷ್ಟ್ಯ ಏನು, ಇದರಲ್ಲಿ ಅಖಾಡಗಳೇನು, ಶಂಕರಾಚಾರ್ಯರಿಗೂ ಇದ್ರಿಗೂ ಇರುವಂತ ಸಂಬಂಧ ಏನು ಅನ್ನೋದನ್ನ ನಾನು ಮುಂದಿನ ಎಪಿಸೋಡ್ ನಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ಜೈ ಕುಂಭ.